ವಿಷ್ಣುವು ತುಳಸಿಯ ಶೀಲಹರಣ ಮಾಡಿದ ವರ್ಣನೆ, ಸಿಟ್ಟುಗೊಂಡ ತುಳಸಿಯು ವಿಷ್ಣುವಿಗೆ ಶಪಿಸುವುದು, ಶಂಭು ತುಳಸಿ ಮತ್ತು ಶಾಲಗ್ರಾಮ ಶಿಲೆಯ ಮಹಾತ್ಮ್ಯವನ್ನು ವರ್ಣಿಸಿದುದು. ವ್ಯಾಸರು ಕೇಳಿದಾಗ ಸನತ್ಕುಮಾರರು ಹೇಳಿದರು, ಮಹರ್ಷಿಗಳೇ, ರಣಭೂಮಿಯಲ್ಲಿ ಆಕಾಶವಾಣಿಯನ್ನು ಕೇಳಿ ದೇವೇಶ್ವರ ಶಂಭುವು ಶ್ರೀಹರಿಯನ್ನು ಪ್ರೇರೇಪಿಸಿದಾಗ ಅವನು ಕೂಡಲೇ ತನ್ನ ಮಾಯೆಯಿಂದ ಬ್ರಾಹ್ಮಣನ ವೇಷವನ್ನು ಧರಿಸಿ ಶಂಖಚೂಡನ ಬಳಿಗೆ ಹೋಗಿ ಅವನಿಂದ ಪರಮೋತ್ತಮ ಕವಚವನ್ನು ಕೇಳಿಕೊಂಡನು. ಮತ್ತೆ ಶಂಖಚೂಡನ ರೂಪವನ್ನು ಧರಿಸಿ ಅವನು ತುಳಸಿಯ ಮನೆಗೆ ಹೋದನು. ಅಲ್ಲಿಗೆ ಹೋಗಿ ಅರಮನೆಯ ದ್ವಾರದಲ್ಲಿ ನಗಾರಿಯನ್ನು ಬಾರಿಸಿ ಜಯ ಜಯಕಾರದಿಂದ ಸುಂದರಿ ತುಳಸಿಗೆ ತಾನು ಬಂದಿರುವ ಸೂಚನೆಯನ್ನಿತ್ತನು. ಅದನ್ನು ಕೇಳಿ ಸತಿ ಸಾಧ್ವಿ ತುಳಸಿಯು ಆದರದಿಂದ ಕಿಟಕಿಯಿಂದ ರಾಜಬೀದಿಯ ಕಡೆಗೆ ಇಣುಕಿದಳು. ತನ್ನ ಪತಿಯು ಬಂದಿರುವುದನ್ನು ಕಂಡು ಆಕೆಯು ಪರಮಾನಂದ ಮಗ್ನಳಾದಳು. ಅವಳು ಕೂಡಲೇ ಬ್ರಾಹ್ಮಣರಿಗೆ ಧನವನ್ನು ದಾನ ಮಾಡಿ ಅವರಿಂದ ಸ್ವಸ್ತಿ ವಾಚನ ಮಾಡಿಸಿದಳು ಮತ್ತು ತನ್ನನ್ನು ಶೃಂಗರಿಸಿಕೊಂಡಳು. ಇತ್ತ ದೇವತೆಗಳ ಕಾರ್ಯವನ್ನು ಸಿದ್ಧಗೊಳಿಸಲು ಮಾಯೆಯಿಂದ ಶಂಖಚೂಡನ ರೂಪವನ್ನು ಧರಿಸಿದ ಭಗವಾನ್ ವಿಷ್ಣುವು ರಥದಿಂದ ಇಳಿದು ತುಳಸಿಯ ಭವನಕ್ಕೆ ಹೋದನು. ತುಳಸಿಯು ಪತಿರೂಪದಿಂದ ಬಂದಿರುವ ಭಗವಂತನನ್ನು ಪೂಜಿಸಿದಳು. ಅನೇಕ ವಿಧವಾಗಿ ಮಧುರ ಮಾತುಗಳನ್ನಾಡುತ್ತಾ ಅವನೊಂದಿಗೆ ರಮಿಸಿದಳು. ಆಗ ಆ ಸಾಧ್ವಿಯು ಸುಖ ಸಾಮರ್ಥ್ಯ ಆಕರ್ಷಣೆಗಳಲ್ಲಿ ವ್ಯತಿಕ್ರಮವನ್ನು ನೋಡಿ ವಿಚಾರ ಮಾಡಿದಾಗ ಸಂದೇಹ ಉತ್ಪನ್ನವಾಗಿ, ನೀನು ಯಾರು ಎಂದು ಗದರಿಸುತ್ತಾ ಕೇಳಿದಳು. ತುಳಸಿಯು ಹೇಳುತ್ತಾಳೆ, ದುಷ್ಟನೇ, ಮಾಯೆಯಿಂದ ನನ್ನನ್ನು ಉಪಭೋಗಿಸಿದ ನೀನು ಯಾರಾಗಿರುವೆ? ಬೇಗನೆ ಹೇಳು. ನೀನು ನನ್ನ ಸತಿತ್ವವನ್ನು ಭ್ರಷ್ಟಗೊಳಿಸಿರುವೆ. ಆದ್ದರಿಂದ ನಾನು ಈಗಲೇ ನಿನಗೆ ಶಪಿಸುತ್ತಿದ್ದೇನೆ. ಸನತ್ ಕುಮಾರರು ಹೇಳುತ್ತಾರೆ, ಬ್ರಹ್ಮನ್, ತುಳಸಿಯ ವಚನವನ್ನು ಕೇಳಿ ಶ್ರೀಹರಿಯು ಲೀಲೆಯಿಂದ ತನ್ನ ಪರಮ ಮನೋಹರ ಮೂರ್ತಿಯನ್ನು ಧರಿಸಿದನು. ಆಗ ಆ ರೂಪವನ್ನು ನೋಡಿ ತುಳಸಿಯು ಇವನು ಸಾಕ್ಷಾತ್ ವಿಷ್ಣುವಾಗಿರುವನೆಂದು ಗುರುತಿಸಿದಳು. ಆದರೆ ಆಕೆಯ ಪಾತಿವ್ರತ್ಯವು ನಷ್ಟವಾಗಿ ಹೋಗಿತ್ತು. ಆದ್ದರಿಂದ ಅವಳು ಕುಪಿತಳಾಗಿ ವಿಷ್ಣುವಿನಲ್ಲಿ ನುಡಿದಳು. ತುಳಸಿಯು ಹೇಳಿದಳು, ಎಲೈ ವಿಷ್ಣುವೇ, ನಿನ್ನ ಮನಸ್ಸು ಕಲ್ಲಿನಂತೆ ಕಠೋರವಾಗಿದೆ. ನಿನ್ನಲ್ಲಿ ದಯೆಯು ಕಿಂಚಿತ್ತೂ ಇಲ್ಲ. ನನ್ನ ಪತಿ ಧರ್ಮವು ಭಂಗವಾದುದರಿಂದ ನಿಶ್ಚಯವಾಗಿಯೂ ನನ್ನ ಸ್ವಾಮಿಯು ಸಾಯುವನು. ನೀನು ಪಾಷಾಣದಂತೆ ಕಠೋರನು, ದಯಾರಹಿತನು, ದುಷ್ಟನೂ ಆಗಿರುವೆ. ಆದ್ದರಿಂದ ನೀನು ನನ್ನ ಶಾಪದಿಂದ ಪಾಷಾಣ ಸ್ವರೂಪನಾಗು ಎಂದು ಶಪಿಸಿದಳು. ಸನತ್ ಕುಮಾರರು ಹೇಳುತ್ತಾರೆ, ಮುನಿಯೇ, ಹೀಗೆ ಹೇಳಿ ಶಂಖಚೂಡನ ಆ ಸತಿ ಸಾಧ್ವಿ ತುಳಸಿಯು ಬಿಕ್ಕಿ ಬಿಕ್ಕಿ ಅಳುತ್ತಾ ಶೋಕಾರ್ತಳಾಗಿ ಅನೇಕ ವಿಧದಿಂದ ವಿಲಪಿಸತೊಡಗಿದಳು. ಅಷ್ಟರಲ್ಲಿ ಅಲ್ಲಿ ಭಕ್ತವತ್ಸಲ ಭಗವಾನ್ ಶಂಕರನು ಪ್ರಕಟನಾಗಿ ಆಕೆಯನ್ನು ಸಮಜಾಯಿಸುತ್ತಾ ಇಂತೆಂದನು, ದೇವಿ, ದುಃಖವನ್ನು ದೂರಗೊಳಿಸುವ ನನ್ನ ಮಾತನ್ನು ಕೇಳು. ಶ್ರೀಹರಿಯು ಸ್ವಸ್ಥ ಚಿತ್ತದಿಂದ ಕೇಳಲಿ, ಏಕೆಂದರೆ ನಿಮ್ಮಿಬ್ಬರಿಗೂ ಸುಖವಾದುದನ್ನೇ ನಾನು ಹೇಳುತ್ತಿದ್ದೇನೆ.
ಭದ್ರೆ, ನೀನು ಯಾವ ಮನೋರಥಕ್ಕಾಗಿ ತಪಸ್ಸು ಮಾಡಿದ್ದೀಯೋ ಇದು ಅದೇ ತಪಸ್ಸಿನ ಫಲವಾಗಿದೆ. ಅದು ಬೇರೆ ಹೇಗಾಗಬಲ್ಲುದು? ಅದಕ್ಕಾಗಿ ನಿನಗೆ ಅದಕ್ಕನುರೂಪವಾಗಿಯೇ ಫಲವು ಪ್ರಾಪ್ತವಾಗಿದೆ. ಈಗ ನೀನು ಈ ಶರೀರವನ್ನು ತ್ಯಜಿಸಿ ದಿವ್ಯ ದೇಹವನ್ನು ಧರಿಸಿಕೋ ಮತ್ತು ಲಕ್ಷ್ಮಿಯಂತೆ ನಿತ್ಯ ಶ್ರೀಹರಿಯೊಂದಿಗೆ ವೈಕುಂಠದಲ್ಲಿ ವಿಹರಿಸುತ್ತಿರು. ನೀನು ಬಿಟ್ಟ ಈ ಶರೀರವು ನದಿಯಾಗಿ ಪರಿವರ್ತಿತವಾಗುವುದು. ಆ ನದಿಯು ಭಾರತ ವರ್ಷದಲ್ಲಿ ಪುಣ್ಯರೂಪಿ ಗಂಡಕಿ ಎಂಬ ಹೆಸರಿನಿಂದ ಪ್ರಸಿದ್ಧವಾಗುವುದು. ಮಹಾದೇವಿಯೇ, ಕೆಲವು ಕಾಲಾಂತರದಲ್ಲಿ ನನ್ನ ವರದ ಪ್ರಭಾವದಿಂದ ದೇವಪೂಜೆಯ ಸಾಮಗ್ರಿಯಲ್ಲಿ ತುಳಸಿಯ ಪ್ರಧಾನ ಸ್ಥಾನ ಉಂಟಾದೀತು. ಸುಂದರಿ, ನೀನು ಸ್ವರ್ಗ ಮರ್ತ್ಯ ಪಾತಾಳಗಳಲ್ಲಿ ಸದಾ ಶ್ರೀಹರಿಯ ಬಳಿಯಲ್ಲೇ ವಾಸಿಸುವೆ ಹಾಗೂ ಪುಷ್ಪಗಳಲ್ಲಿ ಶ್ರೇಷ್ಠವಾದ ತುಳಸಿಯ ಗಿಡವಾಗುವೆ. ನೀನು ವೈಕುಂಠದಲ್ಲಿ ದಿವ್ಯ ರೂಪಧಾರಿ ವೃಕ್ಷಾಧಿಷ್ಠಾತ್ರಿ ದೇವಿಯಾಗಿ ಸದಾ ಏಕಾಂತದಲ್ಲಿ ಶ್ರೀಹರಿಯ ಜೊತೆಗೆ ಕ್ರೀಡಿಸುತ್ತಿರುವೆ. ಅತ್ತ ಭಾರತ ವರ್ಷದಲ್ಲಿ ನದಿಗಳ ಅಧಿಷ್ಠಾತ್ರಿ ದೇವಿಯಾಗಿ ಪರಮ ಪುಣ್ಯ ಪ್ರದಾನ ಮಾಡುವುದಾಗಿ ಶ್ರೀಹರಿಯ ಅಂಶ ಸಂಭೂತ ಲವಣಸಾಗರದ ಪತ್ನಿಯಾಗುವೆ. ಶ್ರೀಹರಿಯೂ ಕೂಡ ನಿನ್ನ ಶಾಪದಿಂದ ಕಲ್ಲಾಗಿ ಭಾರತದಲ್ಲಿ ಗಂಡಕಿ ನದಿಯ ಜಲದಲ್ಲಿ ವಾಸಿಸುವನು. ಅಲ್ಲಿ ಹರಿತವಾದ ದಾಡೆಗಳುಳ್ಳ ಕೋಟಿ ಕೋಟಿ ಭಯಂಕರ ಕೀಟಗಳು ಆ ಕಲ್ಲುಗಳನ್ನು ಕೊರೆದು ಅದರ ಮಧ್ಯಭಾಗದಲ್ಲಿ ಚಕ್ರದ ಆಕಾರವನ್ನು ಮಾಡುವುವು. ಅದರ ಭೇದದಿಂದ ಅತ್ಯಂತ ಪುಣ್ಯಪ್ರದ ಶಾಲಗ್ರಾಮ ಶಿಲೆ ಎಂದು ಹೇಳಲ್ಪಡುವುದು. ಚಕ್ರಗಳ ಭೇದಗಳಿಂದ ಲಕ್ಷ್ಮೀನಾರಾಯಣ ಮುಂತಾದ ಹೆಸರುಗಳು ಪ್ರಸಿದ್ಧವಾಗುವುವು. ವಿಷ್ಣುವಿನ ಶಾಲಗ್ರಾಮ ಶಿಲೆ ಮತ್ತು ವೃಕ್ಷರೂಪಿಣಿ ತುಳಸಿಯ ಸಮಾಗಮವು ಸದಾ ಅನುಕೂಲ ಹಾಗೂ ಅನೇಕ ವಿಧದ ಪುಣ್ಯಗಳನ್ನು ವೃದ್ಧಿಗೊಳಿಸುವುದಾಗುವುದು. ಭದ್ರೆ, ಶಾಲಗ್ರಾಮ ಶಿಲೆಯಿಂದ ತುಳಸಿ ಪತ್ರವನ್ನು ದೂರ ಮಾಡುವವನಿಗೆ ಜನ್ಮಾಂತರದಲ್ಲಿ ಸ್ತ್ರೀ ವಿಯೋಗವಾಗುವುದು ಹಾಗೂ ಶಂಖವನ್ನು ದೂರಗೊಳಿಸಿ ತುಳಸಿ ಪತ್ರವನ್ನು ಬೇರೆ ಮಾಡುವವನೂ ಕೂಡ ಭಾರ್ಯಾಹೀನನಾಗಿ ಏಳು ಜನ್ಮಗಳವರೆಗೂ ರೋಗಿಯಾಗಿರುವನು. ಶಾಲಗ್ರಾಮವನ್ನು ತುಳಸಿ ಮತ್ತು ಶಂಖವನ್ನು ಒಟ್ಟಿಗೆ ಇಟ್ಟು ರಕ್ಷಿಸುವ ಜ್ಞಾನಿ ಪುರುಷನು ಶ್ರೀಹರಿಗೆ ಪ್ರಿಯನಾಗುವನು. ಸನತ್ಕುಮಾರರು ಹೇಳುತ್ತಾರೆ, ವ್ಯಾಸರೇ, ಹೀಗೆ ಹೇಳಿ ಶಂಕರನು ಆಗ ಶಾಲಗ್ರಾಮದ ಮತ್ತು ತುಳಸಿಯ ಪರಮ ಪುಣ್ಯದಾಯಕ ಮಹಾತ್ಮ್ಯವನ್ನು ವರ್ಣಿಸಿದನು. ಅನಂತರ ಅವನು ಶ್ರೀಹರಿಯನ್ನು ಹಾಗೂ ತುಳಸಿಯನ್ನು ಆನಂದಿತಗೊಳಿಸಿ ಅಂತರ್ಧಾನನಾದನು. ಹೀಗೆ ಸದಾ ಸತ್ಪುರುಷರಿಗೆ ಕಲ್ಯಾಣವನ್ನುಂಟು ಮಾಡುವ ಶಂಭುವು ತನ್ನ ಸ್ಥಾನಕ್ಕೆ ಹೊರಟು ಹೋದನು. ಶಂಭುವಿನ ಮಾತನ್ನು ಕೇಳಿ ತುಳಸಿಗೆ ಬಹಳ ಸಂತೋಷವಾಯಿತು. ಆಕೆಯು ಶರೀರವನ್ನು ತ್ಯಜಿಸಿ ದಿವ್ಯ ರೂಪವನ್ನು ಧರಿಸಿದಳು. ಆಗ ಕಮಲಾಪತಿ ವಿಷ್ಣುವು ಆಕೆಯನ್ನು ಕರೆದುಕೊಂಡು ವೈಕುಂಠಕ್ಕೆ ಹೊರಟು ಹೋದನು. ಆಕೆಯು ಬಿಟ್ಟ ಶರೀರದಿಂದ ಗಂಡಕಿ ನದಿಯಾಗಿ ಪ್ರಕಟಳಾದಳು. ಭಗವಾನ್ ಅಚ್ಯುತನೂ ಕೂಡ ಅದರ ತಟದಲ್ಲಿ ಮನುಷ್ಯರಿಗೆ ಪುಣ್ಯ ಪ್ರದಾನ ಮಾಡುವ ಶಿಲೆಯಾಗಿ ರೂಪುಗೊಂಡನು. ಮುನಿಯೇ, ಅವುಗಳಲ್ಲಿ ಕೀಟಗಳು ಅನೇಕ ರೀತಿಯ ಛಿದ್ರಗಳನ್ನು ಮಾಡುತ್ತಿದ್ದವು. ಅವುಗಳಲ್ಲಿ ಗಂಡಕಿಯ ನೀರಿನಲ್ಲಿ ಬೀಳುವ ಶಿಲೆಗಳು ಪರಮ ಪುಣ್ಯಪ್ರದವಾಗುತ್ತದೆ. ನೆಲದಲ್ಲಿ ಉಳಿಯುವ ಶಿಲೆಗಳು ಪಿಂಗಳ ಎಂದು ಹೇಳಲಾಗುತ್ತದೆ. ಅವು ಪ್ರಾಣಿಗಳಿಗೆ ಸಂತಾಪಕಾರಕವಾಗುತ್ತದೆ.
ವ್ಯಾಸರೇ, ಹೀಗೆ ನಿಮ್ಮ ಪ್ರಶ್ನೆಗನುಸಾರವಾಗಿ ನಾನು ಪುಣ್ಯಪ್ರದವಾದ ಮನುಷ್ಯರ ಎಲ್ಲ ಕಾಮನೆಗಳನ್ನು ಪೂರ್ಣಗೊಳಿಸುವಂತಹ ಶಂಭುವಿನ ಚರಿತ್ರವನ್ನು ತಿಳಿಸಿರುವೆ. ಈ ಪುಣ್ಯ ಆಖ್ಯಾನವು ವಿಷ್ಣುವಿನ ಮಹಾತ್ಮ್ಯದಿಂದ ಕೂಡಿದ್ದು ಭೋಗ ಮತ್ತು ಮೋಕ್ಷವನ್ನು ಕೊಡುವಂತಹದ್ದನ್ನು ನಿನಗೆ ವರ್ಣಿಸಿರುವೆನು. ಇನ್ನು ಏನನ್ನು ಕೇಳಬೇಕೆಂದಿರುವೆ? ಉಮೆಯು ಶಂಭುವಿನ ಕಣ್ಣುಗಳನ್ನು ಮುಚ್ಚಿದಾಗ ಅಂಧಕಾರದಲ್ಲಿ ಶಂಭುವಿನ ಬೆವರಿನಿಂದ ಅಂಧಕಾಸುರನ ಉತ್ಪತ್ತಿ, ಪುತ್ರಾರ್ಥಿಯಾಗಿ ಹಿರಣ್ಯಾಕ್ಷನ ತಪಸ್ಸು ಮತ್ತು ಶಿವನು ಅವನಿಗೆ ಪುತ್ರನಾಗಿ ಅಂಧಕಾಸುರನನ್ನು ಕೊಡುವುದು, ಹಿರಣ್ಯಾಕ್ಷನು ಮೂರು ಲೋಕಗಳನ್ನು ಗೆದ್ದು ಭೂಮಿಯನ್ನು ರಸಾತಳಕ್ಕೆ ಕೊಂಡು ಹೋಗುವುದು ಮತ್ತು ವರಾಹ ರೂಪಧಾರಿ ವಿಷ್ಣುವಿನಿಂದ ಅವನ ವಧೆ. ಸನತ್ಕುಮಾರರು ಹೇಳುತ್ತಾರೆ, ವ್ಯಾಸರೇ, ಅಂಧಕಾಸುರನು ಪರಮಾತ್ಮ ಶಂಭುವಿನ ಗಣಾಧ್ಯಕ್ಷ ಪದವಿಯನ್ನು ಪಡೆದ ಮಹೇಶ್ವರನ ಆ ಮಂಗಲ ಚರಿತ್ರೆಯನ್ನು ಶ್ರವಣಿಸು. ಮುನೀಶ್ವರನೇ, ಅಂಧಕಾಸುರನು ಶಿವನೊಂದಿಗೆ ಮೊದಲು ಘೋರ ಸಂಗ್ರಾಮ ಮಾಡಿದ್ದನು. ಆದರೆ ಮತ್ತೆ ಪದೇ ಪದೇ ಸಾತ್ವಿಕ ಭಾವದ ಉದ್ರೇಕದಿಂದ ಅವನು ಶಂಭುವನ್ನು ಒಲಿಸಿಕೊಂಡಿದ್ದನು. ಏಕೆಂದರೆ ನಾನಾ ರೀತಿಯ ಲೀಲೆಗಳನ್ನು ನಡೆಸುವ ಶಂಭುವು ಶರಣಾಗತ ರಕ್ಷಕನೂ ಪರಮ ಭಕ್ತವತ್ಸಲನೂ ಆಗಿದ್ದಾನೆ. ಅವನ ಮಹಾತ್ಮ್ಯವು ಪರಮಾದ್ಭುತವಾದುದು. ವ್ಯಾಸರು ಕೇಳಿದರು, ಐಶ್ವರ್ಯಶಾಲಿ ಮುನಿವರ್ಯರೇ, ಆ ಅಂಧಕಾಸುರನು ಯಾರು? ಭೂತಳದಲ್ಲಿ ಯಾರ ವೀರ್ಯದಿಂದ ಹುಟ್ಟಿದನು? ದೈತ್ಯರಲ್ಲಿ ಪ್ರಧಾನನು, ಮಹಾಮನಸ್ವಿಯೂ ಬಲಿಷ್ಠನೂ ಆದ ಅಂಧಕಾಸುರನ ಸ್ವರೂಪವು ಹೇಗಿತ್ತು? ಅವನು ಯಾರ ಪುತ್ರನಾಗಿದ್ದನು? ಅವನು ಪರಮ ತೇಜಸ್ವಿ ಶಂಭುವಿನ ಗಣಾಧ್ಯಕ್ಷತೆಯನ್ನು ಹೇಗೆ ಪಡೆದುಕೊಂಡನು? ಅಂಧಕನು ಗಣಾಧ್ಯಕ್ಷನಾಗಿದ್ದರೆ ಅವನು ಪರಮ ಧನ್ಯವಾದಕ್ಕೆ ಪಾತ್ರನಾಗಿರುವನು. ಸನತ್ಕುಮಾರರು ಹೇಳುತ್ತಾರೆ, ಮುನಿಗಳೇ, ಹಿಂದೆ ಒಮ್ಮೆ ಭಕ್ತರ ಮೇಲೆ ಕೃಪೆ ಮಾಡುವ ದೇವತೆಗಳ ಚಕ್ರವರ್ತಿ ಸಾಮ್ರಾಟ ಭಗವಾನ್ ಶಂಕರನಿಗೆ ವಿಹಾರ ಮಾಡಲು ಇಚ್ಛೆ ಉಂಟಾಯಿತು. ಆಗ ಅವನು ಪಾರ್ವತಿ ಮತ್ತು ಗಣಗಳೊಂದಿಗೆ ತನ್ನ ನಿವಾಸವಾದ ಕೈಲಾಸದಿಂದ ಹೊರಟು ಕಾಶೀಪುರಕ್ಕೆ ಬಂದನು. ಅಲ್ಲಿ ಅವನು ಆ ಪುರಿಯನ್ನು ತನ್ನ ರಾಜಧಾನಿಯಾಗಿಸಿದನು ಮತ್ತು ಭೈರವನೆಂಬ ವೀರರನ್ನು ಅದರ ರಕ್ಷಕನನ್ನಾಗಿ ನೇಮಿಸಿದನು. ಮತ್ತೆ ಪಾರ್ವತಿಯೊಂದಿಗೆ ಇರುತ್ತಾ ಭಕ್ತರಿಗೆ ಸುಖಪ್ರದವಾದ ಅನೇಕ ಪ್ರಕಾರದ ಲೀಲೆಗಳನ್ನು ಮಾಡತೊಡಗಿದನು. ಒಮ್ಮೆ ಅವನು ವೀರಾಗ್ರಗಣ್ಯ ಗಣೇಶ್ವರರು ಮತ್ತು ಶಿವೆಯೊಂದಿಗೆ ಮಂದರಾಚಲಕ್ಕೆ ಹೋದನು. ಅಲ್ಲಿಯೂ ಬಗೆ ಬಗೆಯ ಲೀಲೆಗಳನ್ನು ತೋರತೊಡಗಿದನು. ಒಂದು ದಿನ ಪ್ರಚಂಡ ಪರಾಕ್ರಮಿ ಕಪರ್ದಿ ಶಿವನು ಮಂದರಾಚಲದ ಪೂರ್ವ ದಿಕ್ಕಿನಲ್ಲಿ ಕುಳಿತಿದ್ದಾಗ ಗಿರಿಜೆಯು ವಿನೋದ ಕ್ರೀಡೆಗಾಗಿ ಅವನ ಕಣ್ಣುಗಳನ್ನು ಮುಟ್ಟಿಕೊಂಡು ಬಿಟ್ಟಳು. ಹೀಗೆ ಪಾರ್ವತಿಯು ಹವಳ, ಸುವರ್ಣ ಮತ್ತು ಕಮಲದಂತಿರುವ ತನ್ನ ಕರಕಮಲಗಳಿಂದ ಹರನ ಕಣ್ಣುಗಳನ್ನು ಮುಚ್ಚಿ ಹಿಡಿದುಕೊಂಡಾಗ ಅವನ ನೇತ್ರಗಳು ಮುಚ್ಚಿದ್ದರಿಂದ ಅಲ್ಲಿ ಕ್ಷಣಾರ್ಧದಲ್ಲಿ ಘೋರ ಅಂಧಕಾರವು ಆವರಿಸಿತು. ಪಾರ್ವತಿಯ ಕೈಗಳು ಮಹೇಶ್ವರನ ಶರೀರವನ್ನು ಸ್ಪರ್ಶಿಸಿದ್ದರಿಂದ ಶಂಭುವಿನ ಲಲಾಟದಲ್ಲಿ ಸ್ಥಿತವಾಗಿದ್ದ ಅಗ್ನಿಯ ಸೆಖೆಯಿಂದ ಬೆವರು ಹನಿಗಳು ಪ್ರಕಟವಾಗಿ ಅನೇಕ ಹನಿಗಳು ಕೆಳಗೆ ಬಿದ್ದವು. ಅನಂತರ ಆ ಹನಿಗಳು ಬಿಂದು ಗರ್ಭದ ರೂಪವನ್ನು ಧರಿಸಿದವು. ಅದರಿಂದ ವಿಕರಾಳ ಮುಖವುಳ್ಳ ಒಂದು ಜೀವಿಯೂ ಉತ್ಪನ್ನವಾಯಿತು. ಅದು ಅತ್ಯಂತ ಭಯಂಕರವೂ ಕ್ರೋಧಿಯೂ ಕೃತಘ್ನವೂ ಕುರುಡು ಕುರೂಪಿಯೂ ಜಟಾಧಾರಿಯೂ ಕಪ್ಪು ಬಣ್ಣದಿಂದಿದ್ದು ಮನುಷ್ಯರಿಂದ ಭಿನ್ನನೂ ಕೆದರಿದ ಸುಂದರ ಕೂದಲುಳ್ಳವನೂ ಆಗಿದ್ದನು. ಅವನ ಗಂಟಲಿನಿಂದ ಘೋರವಾದ ಘುರು ಘುರು ಶಬ್ದವು ಹೊರಡುತ್ತಿತ್ತು. ಅವನು ಕೆಲವೊಮ್ಮೆ ಹಾಡುತ್ತಾ, ಕೆಲವೊಮ್ಮೆ ನಗುತ್ತಾ, ಕೆಲವೊಮ್ಮೆ ಅಳುತ್ತಿದ್ದನು ಹಾಗೂ ತುಟಿಗಳನ್ನು ನೆಕ್ಕುತ್ತಾ ಕುಣಿಯುತ್ತಿದ್ದನು. ಆ ಅದ್ಭುತ ದೃಶ್ಯವುಳ್ಳ ಜೀವಿಯು ಪ್ರಕಟವಾದಾಗ ಶಿವನು ಮುಗುಳ್ನಗುತ್ತಾ ಪಾರ್ವತಿಯ ಬಳಿ ಇಂತೆಂದನು. ಶ್ರೀ ಮಹೇಶ್ವರನು ಹೇಳಿದನು, ಪ್ರಿಯೇ, ನನ್ನ ಕಣ್ಣುಗಳನ್ನು ಮುಚ್ಚಿ ನೀನೇ ಈ ಕಾರ್ಯವನ್ನು ಮಾಡಿರುವೆ. ಹಾಗಿರುವಾಗ ನೀನು ಅದರಿಂದ ಏಕೆ ಭಯಪಡುವೆ? ಶಂಕರನ ಆ ಮಾತನ್ನು ಕೇಳಿದ ಗೌರಿಯು ನಕ್ಕು ಅವನ ಕಣ್ಣುಗಳ ಮೇಲಿನಿಂದ ತನ್ನ ಕೈಗಳನ್ನು ತೆಗೆದಳು. ಮತ್ತೆ ಅಲ್ಲಿ ಪ್ರಕಾಶವು ಹರಡಿಕೊಂಡಿತು. ಆದರೆ ಆ ಪ್ರಾಣಿಯ ರೂಪವು ಭಯಂಕರವಾಗಿಯೇ ಇತ್ತು. ಅಂಧಕಾರದಿಂದ ಉತ್ಪನ್ನವಾದ್ದರಿಂದ ಅವನ ಕಣ್ಣುಗಳು ಕುರುಡಾಗಿದ್ದವು. ಅಂಥ ಪ್ರಾಣಿಯು ಪ್ರಕಟವಾದುದನ್ನು ನೋಡಿ ಗೌರಿಯು ಮಹೇಶ್ವರನಲ್ಲಿ ಇಂತೆಂದಳು. ಗೌರಿಯು ಕೇಳಿದಳು, ಭಗವಂತ, ನಮ್ಮ ಮುಂದೆ ಪ್ರಕಟವಾದ ಈ ಅಭವ್ಯ ಪ್ರಾಣಿ ಯಾವುದು? ಇದಾದರೂ ಅತ್ಯಂತ ಭಯಂಕರವಾಗಿದೆ. ಯಾವ ನಿಮಿತ್ತದಿಂದ ಯಾರು ಇದನ್ನು ಸೃಷ್ಟಿಸಿದರು? ಇದು ಯಾರ ಪುತ್ರನು? ಇದೆಲ್ಲವನ್ನು ತಿಳಿಸಿರಿ. ಸನತ್ಕುಮಾರರು ಹೇಳುತ್ತಾರೆ, ಮಹರ್ಷಿಯೇ, ಲೀಲೆಯನ್ನು ರಚಿಸುವ ಹಾಗೂ ಮೂರು ಲೋಕಗಳ ಜನನಿಯಾದ ಗೌರಿಯು ಸೃಷ್ಟಿಕರ್ತನ ಆ ಕುರುಡು ಸೃಷ್ಟಿಯ ವಿಷಯದಲ್ಲಿ ಹೀಗೆ ಪ್ರಶ್ನಿಸಿದಾಗ ಲೀಲಾವಿಹಾರಿ ಭಗವಾನ್ ಶಂಕರನು ತನ್ನ ಪ್ರಿಯೆಯ ಮಾತನ್ನು ಕೇಳಿ ಮುಗುಳ್ನಕ್ಕು ಇಂತೆಂದನು. ಮಹೇಶ್ವರನು ಹೇಳಿದನು, ಅದ್ಭುತ ಚರಿತ್ರವನ್ನು ರಚಿಸುವ ಅಂಬಿಕೆಯೇ, ಕೇಳು. ನೀನು ನನ್ನ ಕಣ್ಣುಗಳನ್ನು ಮುಚ್ಚಿಕೊಂಡಿರುವಾಗ ಈ ಅದ್ಭುತವೂ ಪ್ರಚಂಡ ಪರಾಕ್ರಮಿಯೂ ಆದ ಈ ಪ್ರಾಣಿಯು ನನ್ನ ಬೆವರಿನಿಂದ ಪ್ರಕಟವಾಗಿದೆ. ಇದರ ಹೆಸರು ಅಂಧಕ ಎಂದಾಗಿದೆ. ನೀನೇ ಇವನನ್ನು ಉತ್ಪನ್ನ ಮಾಡುವವಳಾಗಿರುವೆ. ಆದ್ದರಿಂದ ಸಖಿಯರೊಂದಿಗೆ ನೀನೇ ಕರುಣೆಯಿಂದ ಇವನನ್ನು ಯಥಾಯೋಗ್ಯವಾಗಿ ರಕ್ಷಿಸಬೇಕು. ಆರ್ಯೇ, ಹೀಗೆ ಬುದ್ಧಿಪೂರ್ವಕ ವಿಚಾರ ಮಾಡಿಯೇ ನೀನು ಇದೆಲ್ಲವನ್ನೂ ಮಾಡಬೇಕು. ಸನತ್ ಕುಮಾರರು ಹೇಳುತ್ತಾರೆ, ಮುನಿಯೇ, ತನ್ನ ಸ್ವಾಮಿಯ ಇಂತಹ ವಚನಗಳನ್ನು ಕೇಳಿ ಗೌರಿಯ ಹೃದಯ ಕರುಣಾರ್ದ್ರವಾಯಿತು. ಆಕೆಯು ತನ್ನ ಸಖಿಯರೊಂದಿಗೆ ಅಂಧಕನನ್ನು ತನ್ನ ಪುತ್ರನಂತೆ ನಾನಾ ಉಪಾಯಗಳಿಂದ ರಕ್ಷಿಸತೊಡಗಿದಳು. ಅನಂತರ ಶಿಶಿರ ಋತುವು ಬಂದಾಗ ದೈತ್ಯನಾದ ಹಿರಣ್ಯಾಕ್ಷನು ಪುತ್ರ ಕಾಮನೆಯಿಂದ ಅದೇ ವನಕ್ಕೆ ಬಂದಿದ್ದನು. ಏಕೆಂದರೆ ಅವನ ಪತ್ನಿಯು ಅವನ ಅಣ್ಣನ ಸಂತಾನ ಪರಂಪರೆಯನ್ನು ನೋಡಿ ಅವನನ್ನು ಸಂತಾನಾರ್ಥವಾಗಿ ತಪಸ್ಸಿಗಾಗಿ ಪ್ರೇರೇಪಿಸಿದ್ದಳು. ಅಲ್ಲಿ ಕಶ್ಯಪನಂದನ ಹಿರಣ್ಯಾಕ್ಷನು ವನವನ್ನು ಆಶ್ರಯಿಸಿ ಪುತ್ರ ಪ್ರಾಪ್ತಿಗಾಗಿ ಘೋರ ತಪಸ್ಸನ್ನು ಮಾಡತೊಡಗಿದನು. ಅವನ ಮನಸ್ಸಿನಲ್ಲಿ ಮಹೇಶ್ವರನ ದರ್ಶನದ ಇಚ್ಛೆ ಇತ್ತು.
ಆದ್ದರಿಂದ ಅವನು ಕ್ರೋಧಾದಿ ದೋಷಗಳನ್ನು ಹತೋಟಿಯಲ್ಲಿಟ್ಟುಕೊಂಡು ಕೊರಡಿನಂತೆ ನಿಶ್ಚಲವಾಗಿ ಸಮಾಧಿಸ್ಥನಾದನು. ದ್ವಿಜೇಂದ್ರನೇ, ಆಗ ವೃಷಭಧ್ವಜನು ಪಿನಾಕಧಾರಿಯೂ ಆದ ಮಹೇಶನು ಅವನ ತಪಸ್ಸಿನಿಂದ ಪೂರ್ಣವಾಗಿ ಪ್ರಸನ್ನನಾಗಿ ಅವನಿಗೆ ವರವನ್ನು ಕೊಡಲು ಹೊರಟು ಬಂದು ದೈತ್ಯ ಪ್ರವರ ಹಿರಣ್ಯಾಕ್ಷನಲ್ಲಿ ಇಂತೆಂದನು. ಮಹೇಶನು ಹೇಳಿದನು, ದೈತ್ಯನಾಥನೇ, ಈಗ ನೀನು ಇಂದ್ರಿಯಗಳನ್ನು ವಿನಾಶ ಮಾಡಬೇಡ. ಯಾತಕ್ಕಾಗಿ ನೀನು ಈ ವ್ರತವನ್ನು ಆಶ್ರಯಿಸಿರುವೆ? ನಿನ್ನ ಮನೋರಥವನ್ನು ಪ್ರಕಟಪಡಿಸು. ನಾನು ವರದಾತ ಶಂಕರನಾಗಿರುವೆನು. ಆದ್ದರಿಂದ ನಿನ್ನ ಅಭಿಲಾಷೆಯನ್ನು ನಾನು ಪೂರ್ಣಗೊಳಿಸುವೆನು. ಸನತ್ ಕುಮಾರರು ಹೇಳುತ್ತಾರೆ, ಮಹರ್ಷಿಯೇ, ಮಹೇಶ್ವರನ ಆ ಸರಸವಚನವನ್ನು ಕೇಳಿ ದೈತ್ಯರಾಜ ಹಿರಣ್ಯಾಕ್ಷನು ಪರಮ ಪ್ರಸನ್ನನಾದನು. ಅವನು ಗಿರೀಶನ ಚರಣಗಳಲ್ಲಿ ನಮಸ್ಕರಿಸಿ ಅನೇಕ ವಿಧದಿಂದ ಅವನನ್ನು ಸ್ತುತಿಸಿದನು. ಮತ್ತೆ ಅಂಜಲಿ ಬದ್ಧನಾಗಿ ತಲೆ ತಗ್ಗಿಸಿ ಇಂತೆಂದನು. ಹಿರಣ್ಯಾಕ್ಷನು ಹೇಳಿದನು, ಭಾಲಚಂದ್ರನೇ, ನನಗೆ ಉತ್ತಮ ಪರಾಕ್ರಮ ಸಂಪನ್ನ ದೈತ್ಯ ಕುಲಕ್ಕನುರೂಪನಾದ ಯಾವ ಪುತ್ರನೂ ಇಲ್ಲ. ಅದಕ್ಕಾಗಿ ನಾನು ಈ ವ್ರತದ ಅನುಷ್ಠಾನ ಮಾಡಿರುವೆನು. ದೇವೇಶನೇ, ನನಗೆ ಪರಮ ಬಲಿಷ್ಠನಾದ ಪುತ್ರನನ್ನು ಕರುಣಿಸು. ಸನತ್ ಕುಮಾರರು ಹೇಳುತ್ತಾರೆ, ಮುನಿಯೇ, ದೈತ್ಯರಾಜನ ಆ ಮಾತನ್ನು ಕೇಳಿ ಕೃಪಾಳು ಶಂಕರನು ಪ್ರಸನ್ನನಾಗಿ ಅವನಲ್ಲಿ ಹೇಳಿದನು, ದೈತ್ಯಾಧಿಪತಿಯೇ, ನಿನ್ನ ಭಾಗ್ಯದಲ್ಲಿ ನಿನ್ನ ವೀರ್ಯದಿಂದ ಉತ್ಪನ್ನವಾಗುವ ಪುತ್ರನಾದರೂ ಬರೆದಿಲ್ಲ. ಆದರೂ ನಾನು ನಿನಗೆ ಒಬ್ಬ ಪುತ್ರನನ್ನು ಕೊಡುವೆನು. ನನಗೆ ಅಂಧಕನೆಂಬ ಓರ್ವ ಪುತ್ರನಿರುವನು. ಅವನು ನಿನ್ನಂತೆಯೇ ಪರಾಕ್ರಮಿಯೂ ಅಜೇಯನೂ ಆಗಿರುವನು. ನೀನು ಎಲ್ಲ ದುಃಖಗಳನ್ನು ತ್ಯಜಿಸಿ ಅವನನ್ನು ಪುತ್ರ ರೂಪದಿಂದ ಪಡೆದು ಕೃತಾರ್ಥನಾಗು. ಸನತ್ ಕುಮಾರರು ಹೇಳುತ್ತಾರೆ, ಮಹರ್ಷಿಯೇ, ಅವನಲ್ಲಿ ಹೀಗೆ ಹೇಳಿ ಗೌರಿಯೊಂದಿಗೆ ವಿರಾಜಿಸುತ್ತಿರುವ ಮಹಾತ್ಮ ಭೂತನಾಥ ತ್ರಿಪುರಾರಿ ಶಂಕರನು ಪ್ರಸನ್ನನಾಗಿ ಹಿರಣ್ಯಾಕ್ಷನಿಗೆ ಅಂಧಕನನ್ನು ಕರುಣಿಸಿದನು. ಹೀಗೆ ಶಿವನಿಂದ ಪುತ್ರನನ್ನು ಪಡೆದು ಆ ಮಹಾಮನಸ್ವಿ ದೈತ್ಯನು ಪರಮ ಸಂತೋಷಿತನಾದನು. ಅವನು ಅನೇಕ ಸ್ತೋತ್ರಗಳಿಂದ ರುದ್ರನನ್ನು ಪೂಜಿಸಿ ಪ್ರದಕ್ಷಿಣೆ ಬಂದು ತನ್ನ ರಾಜ್ಯಕ್ಕೆ ತೆರಳಿದನು. ಗಿರೀಶನಿಂದ ಪುತ್ರನನ್ನು ಪಡೆದ ಬಳಿಕ ಆ ಪ್ರಚಂಡ ಪರಾಕ್ರಮಿ ದೈತ್ಯನು ಸಮಸ್ತ ದೇವತೆಗಳನ್ನು ಗೆದ್ದು ಈ ಪೃಥ್ವಿಯನ್ನು ತನ್ನ ದೇಶವಾದ ರಸಾತಳಕ್ಕೆ ಎತ್ತಿಕೊಂಡು ಹೋದನು. ಆಗ ದೇವತೆಗಳು, ಮುನಿಗಳು, ಸಿದ್ಧರು ಅನಂತ ಪರಾಕ್ರಮಿ ವಿಷ್ಣುವನ್ನು ಆರಾಧಿಸಿದರು. ಮತ್ತೆ ಭಗವಾನ್ ವಿಷ್ಣುವು ಸರ್ವಾತ್ಮಕ ಯಜ್ಞಮಯ ವಿಕರಾಳ ವರಾಹ ಶರೀರವನ್ನು ಧರಿಸಿ ಉದ್ದವಾದ ತನ್ನ ಮುಖದಿಂದ ಪೃಥ್ವಿಯನ್ನು ವಿದೀರ್ಣಗೊಳಿಸಿ ಪಾತಾಳಕ್ಕೆ ನುಗ್ಗಿದನು. ಅಲ್ಲಿ ಅವನು ಎಂದೂ ಮುರಿಯದ ಕೋರೆ ದಾಡೆಗಳಿಂದ ಹಾಗೂ ಉದ್ದವಾದ ಮುಖದಿಂದ ನೂರಾರು ದೈತ್ಯರನ್ನು ನುಚ್ಚು ನೂರಾಗಿಸಿ ತನ್ನ ವಜ್ರದಂತಹ ಕಠೋರ ಪಾದಾಘಾತದಿಂದ ನಿಶಾಚರ ಸೇನೆಯನ್ನು ನಾಶ ಮಾಡಿದನು. ಅನಂತರ ಅದ್ಭುತವಾದ ಪ್ರಚಂಡ ತೇಜಸ್ವಿ ವಿಷ್ಣುವು ಕೋಟಿ ಸೂರ್ಯ ಸಮಾನ ಪ್ರಕಾಶವುಳ್ಳ ಸುದರ್ಶನ ಚಕ್ರದಿಂದ ಹಿರಣ್ಯಾಕ್ಷನ ಪ್ರಜ್ವಲಿತ ಶಿರವನ್ನು ಕತ್ತರಿಸಿ ದುಷ್ಟ ದೈತ್ಯರನ್ನು ಸುಟ್ಟು ಬೂದಿ ಮಾಡಿದನು.
ಇದನ್ನು ನೋಡಿ ಇಂದ್ರನಿಗೆ ಬಹಳ ಸಂತೋಷವಾಯಿತು. ಅವನು ಆ ಅಸುರ ರಾಜ್ಯಕ್ಕೆ ಅಂಧಕನನ್ನು ನೇಮಿಸಿದನು. ಮತ್ತೆ ಮಹಾತ್ಮ ಇಂದ್ರನು ತನ್ನ ದಾಡೆಗಳ ಮೇಲೆ ಪಾತಾಳ ಲೋಕದಿಂದ ಪೃಥಿವಿಯನ್ನು ಎತ್ತಿ ತರುತ್ತಿರುವ ವಿಷ್ಣುವನ್ನು ನೋಡಿ ಪರಮ ಸಂತೋಷಗೊಂಡು ತನ್ನ ಸ್ಥಾನಕ್ಕೆ ಬಂದು ಹಿಂದಿನಂತೆ ಸ್ವರ್ಗ ಮತ್ತು ಭೂತಳವನ್ನು ರಕ್ಷಿಸತೊಡಗಿದನು. ವರಾಹ ರೂಪವನ್ನು ಧರಿಸಿ ಉತ್ತಮ ಕಾರ್ಯವನ್ನು ಮಾಡುವ ಉಗ್ರರೂಪಿ ಶ್ರೀಹರಿಯು ಪ್ರಸನ್ನಚಿತ್ತನಾಗಿ ಸಮಸ್ತ ದೇವತೆಗಳಿಂದ, ಮುನಿಗಳಿಂದ, ಪದ್ಮಸಂಭವ ಬ್ರಹ್ಮನಿಂದ ಪ್ರಶಂಸಿತನಾಗಿ ತನ್ನ ಲೋಕಕ್ಕೆ ತೆರಳಿದನು. ಹೀಗೆ ವರಾಹ ರೂಪಧಾರಿ ವಿಷ್ಣುವು ಅಸುರ ರಾಜ ಹಿರಣ್ಯಾಕ್ಷನನ್ನು ವಧಿಸಿದಾಗ ಸಮಸ್ತ ದೇವತೆಗಳು, ಮುನಿಗಳು ಹಾಗೂ ಇತರ ಎಲ್ಲ ಜೀವರು ಸುಖಿಗಳಾದರು.